ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಲ್ಲಮ ಪ್ರಭುದೇವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ: ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರನಾರನೂ ಕಾಣೆ ಗುಹೇಶ್ವರ. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರ ನಾರನು ನಾನು ಕಾಣೆ ಗುಹೇಶ್ವರ. ಬಹಳಷ್ಟು ಜನರು ಸಾಮ್ರಾಜ್ಯಗಳನ್ನು ಗೆಲ್ಲಬೇಕೆಂದು ಹೋರಾಡಿ ಸಾಯುವರು. ಕೌರವರು, ಪಾಂಡವರು ಇಂಥ ಹೋರಾಟಕ್ಕೆ ಸಾಕ್ಷಿ. ಅಲೆಕ್ಸಾಂಡರ್, ನಪೋಲಿಯನ್ ಉತ್ತಮ ಉದಾಹರಣೆಗಳು. ಇಂದಿನ ಮಾನವರು ದೇಶವನ್ನ ಗೆಲ್ಲಲು ಆಗದು, ಅವರು ಭೂಮಿಯನ್ನ ಸಂಪಾದಿಸಲು ಹೆಣಗಾಡುವರು. ಮತ್ತೆ ಕೆಲವರು ಅಜ್ಞಾನದಿಂದ ಛಲಕ್ಕೆ ಬಿದ್ದು ಪ್ರತಿಷ್ಠೆಗಾಗಿ ಹೋರಾಡಿ ಸಾಯುವರು. ಇನ್ನು ಬಲುಪಾಲು ಜನರು ಸ್ತ್ರೀ ಮೋಹ, ಪುರುಷ ಮೋಹಕ್ಕೆ ಬಲಿಯಾಗಿ ಹಾಳಾಗಿ ಹೋಗುವರು. ಹಿಂದೆ ಯುದ್ಧಗಳು ಲೆಕ್ಕವಿಲ್ಲದಷ್ಟು ಆಗಿವೆ, ಇಂದು ಕೊಲೆ ಸುಲಿಗೆ ಲೆಕ್ಕವಿಲ್ಲದಷ್ಟು ಆಗುತ್ತಿದೆ. ಆದರೆ ದೇವನ ಅನುಗ್ರಹ ಪಡೆಯಲು, ಜ್ಞಾನ ಪಡೆಯಲು ಎಷ್ಟು ಜನ ಪರಿಶ್ರಮ ಪಡುತ್ತಾರೆ? ಅಲ್ಲಮ ಪ್ರಭುಗಳು ಇನ್ನೊಂದು ಗೂಢಾರ್ಥವನ್ನ ಇಟ್ಟುಕೊಂಡು ಹೇಳುತ್ತಾರೆ, ಏನೆಂದರೆ ಯಾರು ದೇವರನ್ನ ಗುರಿಯಾಗಿಸಿಕೊಂಡು ಸಾಯುತ್ತಾರೋ ಅವರು ಎಂದೂ ಲಯವಾಗಿ ಅಂದರೆ ನಾಶವಾಗಿ ಹೋಗರು ಎಂಬುದಾಗಿ. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರ ನಾರನೂ ಕಾಣೆ ಗುಹೇಶ್ವರ. ನೀ ಗುರಿಯಾಗಿ ಹೋದವರ ನಾರನೂ ಕಾಣೆ ಗುಹೇಶ್ವರ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.